ಸ್ವಲ್ಪ ದಿನಗಳ ಹಿಂದೆ ನಾನು ಮನೇಲಿ ಟೀ ಕುಡಿತಾ ಕೂತಿದ್ದಾಗ ನನ್ನ ಹೆಂಡತಿ ಬಂದು ಮಣಿಪಾಲದಲ್ಲಿ ಈ ಭಾನುವಾರ kite festival ಅಂದ್ರೆ ಗಾಳಿಪಟ ಉತ್ಸವ ಇದೆ, ಹೋಗೋಣವಾ ಅಂತ ಕೇಳಿದ್ಲು. ಆ ಭಾನುವಾರ ನಾನು ಫ್ರೀ ಇದ್ದದ್ರಿಂದ ಎಲ್ಲರೂ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನಮಗೆ ನಾವು ಹೋಗೋದಕ್ಕಿಂತ ನಮ್ಮ ಮಗಳನ್ನಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದು ಮುಖ್ಯವಾಗಿತ್ತು. ಯಾಕಂದ್ರೆ ಅವಳು ಇಂಥ ಈವೆಂಟ್ಗಳನ್ನ ನೋಡ್ತಾ ಇರೋದು ಇದೇ ಮೊದಲು. ವೀಕ್ಷಕರೇ, ನಿಮಗೆಲ್ಲ ತರಂಗ್ಗೆ ಸ್ವಾಗತ. ಇದು ಮಣಿಪಾಲದ ವಾರ್ಷಿಕ kite festival. ಇದೊಂದು ಬರೀ ಗಾಳಿಪಟ ಹಾರಿಸೋ ಉತ್ಸವ ಅಲ್ಲ, ಇದು ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ಅಜ್ಜಿ ಅಜ್ಜಂದ್ರವರೆಗೂ ಎಲ್ಲರೂ ಸೇರಿ ಆನಂದಿಸೋ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ನಿಜ ಹೇಳ್ಬೇಕು ಅಂದ್ರೆ ನಾನು ಗಾಳಿಪಟ ಹಾರಿಸಿ ಈಗ 25 ವರ್ಷಗಳೇ ಆಗೋಗಿವೆ. ಹಾಗಾಗಿ ಒಳಗೊಳಗೆ ನನಗೂ ಕೂಡ ಇಲ್ಲಿಗೆ ಬರೋಕೆ ತುಂಬಾ ಆಸಕ್ತಿ ಇತ್ತು. ನಾವು ಮೈದಾನದ ಒಳಗೆ ಬರ್ತಾ ಇದ್ದ ಹಾಗೆ ನಮ್ಮ ಬಲಕ್ಕೆ ಕೌಂಟರ್ಗಳನ್ನ ಹಾಕಿ ಗಾಳಿಪಟಗಳನ್ನ ಮಾರಾಟ ಮಾಡ್ತಾ ಇದ್ರು. ಇಲ್ಲಿ ಎರಡು ವಿಧವಾದ ಗಾಳಿಪಟಗಳು ಇದ್ವು. ಒಂದು ಪೇಪರ್ನಿಂದ ಮಾಡಿದ್ದು, ಮತ್ತೊಂದು ಪ್ಲಾಸ್ಟಿಕ್ನಿಂದ ಮಾಡಿದ್ದು. ನಾವು ನಮ್ಮ ಮಗಳಿಗೆ ನಿಂಗೆ ಯಾವ್ದು ಬೇಕು ಅಂತ ಕೇಳಿದಾಗ ಅವಳು ನಂಗೆ ಪಿಂಕ್ ಕಲರ್ ಗಾಳಿಪಟ ಬೇಕು ಅಂತ ಹೇಳಿದ್ಲು. ಅವಳ ಉತ್ತರ ಕೇಳಿ ನಾನು ಮತ್ತು ನನ್ನ ಹೆಂಡತಿ ನಕ್ಕು ಸುಮ್ಮನಾದ್ವಿ. ಕೈಟ್ ಫೆಸ್ಟಿವಲ್ನ ತುಂಬೆಲ್ಲ ನೂರಾರು ಜನರು ಗಾಳಿಪಟ ಹಾರಿಸ್ತಾ ಇದ್ರೆ ಅದನ್ನ ನೋಡಿಕೊಳ್ತಾ ಇದ್ದ ವಾಲಂಟಿಯರ್ಸ್ ಮತ್ತು ಕೋಆರ್ಡಿನೇಟರ್ಸ್ ಇಡೀ ಉತ್ಸವಕ್ಕೆ ಚೈತನ್ಯ ತುಂಬ್ತಾ ಇದ್ರು. ಬಂದವರಿಗೆಲ್ಲ ಮಾರ್ಗದರ್ಶನ ನೀಡ್ತಾ, ಅವರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ಇಡೀ ಈವೆಂಟ್ ಅನ್ನು ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದದ್ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಗಾಳಿಪಟ ಖರೀದಿ ಮಾಡೋದೇನೋ ಸುಲಭ, ಆದ್ರೆ ಅದಕ್ಕೆ ಸೂತ್ರ ಕಟ್ಟೋದು ತುಂಬಾ ಕಷ್ಟದ ಕೆಲಸ. ನಂಗಂತೂ ಅದು ಪೂರ್ತಿ ಮರ್ತೇ ಹೋಗಿತ್ತು. ನಮ್ಮ ಅದೃಷ್ಟಕ್ಕೆ ಕೆಲವು ಅನುಭವಿ ಯುವಕರು ನಮ್ಮ ಗಾಳಿಪಟಕ್ಕೆ ಸೂತ್ರ ಕಟ್ಟೋಕೆ ಸಹಾಯ ಮಾಡಿದ್ರು. ಈ ರೀತಿಯ ಸ್ಥಳೀಯ ಈವೆಂಟ್ಗಳು ಮತ್ತು ಹಬ್ಬಗಳಲ್ಲಿ ಭಾಗವಹಿಸೋದು ಒಂದು ಅದ್ಭುತವಾದ ಅನುಭವ ಅಂತಾನೆ ಹೇಳ್ಬೋದು. ಇವುಗಳು ಇಡೀ ಊರಿನ ಜನರನ್ನ ಒಂದು ಕಡೆ ಸೇರುವಂತೆ ಮಾಡೋದಲ್ಲದೆ ಸಾಂಸ್ಕೃತಿಕ ಪರಂಪರೆಯನ್ನು ಆಚರಿಸೋಕೆ ಸಹಾಯ ಮಾಡ್ತವೆ ಮತ್ತು ಸಾಮಾಜಿಕ ಬಾಂಧವ್ಯವನ್ನು ಕೂಡ ರಚಿಸಿಕೊಳ್ಳೋಕೆ ಅವಕಾಶ ಮಾಡಿಕೊಡ್ತವೆ. ಎಲ್ಲ ವಯಸ್ಸಿನ ಜನರು ಸೇರುವಂತಹ ಈ ಈವೆಂಟ್ಗಳು ಸಮಾಜಕ್ಕೆ ಅತ್ಯಂತ ಅವಶ್ಯಕ ಅನ್ನೋದು ನನ್ನ ಅನಿಸಿಕೆ.
ನಾವು ಇಡೀ ಮೈದಾನದ ಸುತ್ತೆಲ್ಲ ಚೆನ್ನಾಗಿ ತಿರುಗಾಡ್ಕೊಂಡು ಬಂದ ನಂತರ ಗಾಳಿಪಟ ಹಾರಿಸೋಕೆ ಒಂದು ಒಳ್ಳೆ ಜಾಗ ಹುಡುಕೊಂಡ್ವಿ. ನಮ್ಮ ಸುತ್ತಲೂ ನೂರಾರು ಜನರು ನಮ್ಮ ರೀತಿಯಲ್ಲೇ ಗಾಳಿಪಟ ಹಾರಿಸೋಕೆ ಪ್ರಯತ್ನ ಪಡ್ತಾ ಇದ್ರು. ಕೆಲವರು ಎಷ್ಟೇ ಪ್ರಯತ್ನ ಪಟ್ಟರೂ ಗಾಳಿಪಟ ಮೇಲೆ ಹೋಗ್ತಾನೆ ಇರಲಿಲ್ಲ. ಇನ್ನು ಕೆಲವರ ಗಾಳಿಪಟಗಳು ಮುಗಿಲೆತ್ತರದಲ್ಲಿ ಹಾರಾಡ್ತಾ ಇದ್ವು. ನನ್ನ ಹೆಂಡತಿಗೆ ಗಾಳಿಪಟ ಹಾರಿಸಿ ಅಷ್ಟೇನು ಅನುಭವ ಇಲ್ಲದ ಕಾರಣ ಮಗಳಿಗೆ ಗಾಳಿಪಟ ಹಾರಿಸೋಕೆ ಸಹಾಯ ಮಾಡೋ ಕೆಲಸ ನನ್ನ ಹೆಗಲ ಮೇಲೆ ಬಿತ್ತು. ನಾನು ಕ್ಯಾಮ್ರಾನ ಹೆಂಡತಿ ಕೈಗಿಟ್ಟು ಜೋಶಲ್ಲಿ ಗಾಳಿಪಟ ಹಾರಿಸೋಣ ಅಂತ ಹೋದೆ. ಆದ್ರೆ ನಮ್ ದುರಾದೃಷ್ಟಕ್ಕೆ ಅಷ್ಟೂ ಹೊತ್ತು ಚೆನ್ನಾಗಿ ಬೀಸ್ತಾ ಇದ್ದ ಗಾಳಿ ಇದ್ದಕ್ಕಿದ್ದಂತೆ ನಿಂತು ಹೋಗ್ಬಿಡ್ತು. ಮೊದಲೇ ಹಲವಾರು ವರ್ಷಗಳ ನಂತರ ಪ್ರಯತ್ನ ಮಾಡ್ತಾ ಇದ್ದ ನಮ್ಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಗಾಳಿಪಟ ಮೇಲಕ್ಕೆ ಹಾರದೆ ಪಲ್ಟಿ ಹೊಡೆದು ವಾಪಸ್ಸು ನೆಲಕ್ ಬೀಳ್ತಾ ಇತ್ತು. ಕೊನೆಗೆ ನಾನು ಮತ್ತು ಮಗಳು ಒಬ್ರನ್ನೊಬ್ರು ನೋಡ್ಕೊಂಡು ಮುಂದೇನ್ ಮಾಡೋದು ಅಂತ ನಿಂತ್ಕೊಂಡ್ಬಿಟ್ವಿ. ಕೊನೆ ಪ್ರಯತ್ನವಾಗಿ ನಾನು ಗಾಳಿಪಟವನ್ನ ತಲೆ ಮೇಲಿಡ್ಕೊಂಡು ಜೋರಾಗಿ ಓಡಿ ನೋಡ್ದೆ. ಆದ್ರೆ ಆಗ್ಲೂ ಕೂಡ ಗಾಳಿಪಟ ಮತ್ತೆ ಪಲ್ಟಿ ಹೊಡೆದು ನೆಲಕ್ ಬಿತ್ತು. ಅಷ್ಟು ಹೊತ್ತು ಮಗಳ ಮುಖದ ಮೇಲಿದ್ದ ನಗು ನಿಧಾನವಾಗಿ ಮಾಸಿ ಹೋಗ್ತಾ ಇರೋದನ್ನ ನೋಡಿ ನಂಗೆ ತುಂಬಾ ಬೇಜಾರಾಯ್ತು. ಏನಾದ್ರೂ ಮಾಡಿ ಅವಳನ್ನ ಖುಷಿ ಪಡಿಸ್ಬೇಕು ಅಂತ ಅವಳ ಕೈಗೆ ದಾರ ಕೊಟ್ಟು ಅವಳಿಗೆ ಜೋರಾಗಿ ಓಡೋಕೆ ಹೇಳ್ದೆ. ಒಂದೆರಡು ಸಾರಿ ಗಾಳಿಪಟ ಮತ್ತೆ ನೆಲಕ್ಕೇನೋ ಬಿತ್ತು. ಆದ್ರೆ ಮೂರನೇ ಸಲ ಚಮತ್ಕಾರ ಅನ್ನೋ ಹಾಗೆ ಅದು ಗಾಳಿಯಲ್ಲಿ ತೇಲೋಕೆ ಶುರು ಮಾಡ್ಬಿಡ್ತು. ಅಷ್ಟು ಸಾಕಿತ್ತು ನೋಡಿ ಮಗಳಿಗೆ. ಅವಳು ದಾರ ಹಿಡ್ಕೊಂಡು ಇಡೀ ಮೈದಾನದ ತುಂಬೆಲ್ಲ ಜಿಂಕೆ ತರ ನೆಗ್ದಾಡ್ತಾ ಓಡಾಡಿದ್ಲು. ನಂಗೆ ಅವಳ ಖುಷಿ ನೋಡಿ ತುಂಬಾ ಸಂತೋಷವಾಗಿ ನಾನು ಕೂಡ ಕ್ಯಾಮ್ರಾ ಹಿಡ್ಕೊಂಡು ಅವಳ ಹಿಂದೆ ಹಿಂದೆನೆ ಓಡ್ತಾ ಆ ಅಮೂಲ್ಯ ಕ್ಷಣಗಳನ್ನ ಕ್ಯಾಮರಾದಲ್ಲಿ ಸೆರೆ ಹಿಡ್ದೆ. ಸ್ವಲ್ಪ ಹೊತ್ನಲ್ಲೇ ಮಗಳಿಗೆ ಗಾಳಿಪಟವನ್ನ ಹೇಗೆ ಹಿಡ್ಕೊಂಡು ಓಡ್ಬೇಕು ಅಂತ ಗೊತ್ತಾಯ್ತೋ ಆಗ ಅಲ್ಲಿಗೆ ನನ್ನ ಕೆಲಸ ಮುಗೀತು ಅಂತ ಅನ್ಸಿ ನಾನು ಹೆಂಡತಿಗೆ ಮಗಳನ್ನ ನೋಡ್ಕೊಳ್ಳೋಕ್ ಹೇಳಿ ಒಂದು ರೌಂಡ್ ಹಾಕಿ ಬರೋಣ ಅಂತ ಹೊರಟೆ. ಈ ಉತ್ಸವವನ್ನ ಮುಖ್ಯವಾಗಿ ಮಕ್ಕಳಿಗಾಗಿ ಆಯೋಜಿಸಿದ್ರೂ ಕೂಡ ಇಲ್ಲಿ ದೊಡ್ಡವರು ಅಷ್ಟೇ ಮಜಾ ಮಾಡ್ತಾ ಇದ್ರು. ಇಲ್ಲಿಗೆ ಬಂದವರಿಗಾಗಿ ಅನೇಕ ರೀತಿಯ ಕ್ರೀಡೆಗಳನ್ನ ಆಯೋಜಿಸಲಾಗಿತ್ತು. ಎಲ್ಲಾ ಕ್ರೀಡೆಗಳಿಗೂ ಉಚಿತವಾದ ಎಂಟ್ರಿ ಕೂಡ ಇತ್ತು. ಹಾಗಾಗಿ ವಯಸ್ಸಿನ ಹಂಗನ್ನ ಮರೆತು ಎಲ್ರೂ ಕ್ರೀಡೆಗಳಲ್ಲಿ ಭಾಗವಹಿಸಿ ಸಂತೋಷ ಪಡ್ತಾ ಇದ್ರು.
ಭಾರತದಂಥ ದೇಶದಲ್ಲಿ ಕೆಲಸದ ಹೊರೆ ಅನ್ನೋದು ಎಷ್ಟಿರುತ್ತೆ ಅಂದ್ರೆ, ನಾವೆಲ್ಲ ಈ ರೀತಿಯ ಈವೆಂಟ್ಗಳಿಗೆ ಬರೋದನ್ನು ಬಿಡಿ, ಹಬ್ಬ ಹರಿದಿನಗಳನ್ನು ಕೂಡ ಆಚರಿಸೋಕೆ ಟೈಮ್ ಇಲ್ಲದ ಹಾಗೆ ಆಗ್ಬಿಟ್ಟಿದ್ದಾವೆ. ಹಾಗಾಗಿ ಈ ರೀತಿಯ ಈವೆಂಟ್ಗಳು ನಮ್ಮ ಸಾಮಾಜಿಕ ಜೀವನಕ್ಕೆ ಸ್ಫೂರ್ತಿಯಾಗ್ತವೆ. ಮಗಳು ಗಾಳಿಪಟ ಹಾರಿಸಿದ ನಂತರ ನಾವೆಲ್ಲ ಅಲ್ಲೇ ಮೂಲೆಯಲ್ಲಿದ್ದ ಅಂಗಡಿಯಿಂದ ಬಿಸಿ ಬಿಸಿ ಸಮೋಸ ಮತ್ತು ಕಚೋರಿ ತಿಂದ್ವಿ. ನಂತರ ನಾನು ಸೋಡಾ ಕುಡಿಯೋಕೆ ಅಂತ ನನ್ನ ಕ್ಯಾಮ್ರಾವನ್ನ ಮತ್ತೆ ಹೆಂಡತಿಯ ಕೈಗೆ ಕೊಟ್ಟು ಅವಳಿಗೆ ಒಂದು ರೌಂಡ್ ಹಾಕ್ಕೊಂಡ್ ಬಾ ಅಂತ ಹೇಳಿ ಹೋದೆ. ಆದ್ರೆ ಅವಳಿಗೆ ಆ ಕ್ಯಾಮ್ರಾದಿಂದ ಹೇಗೆ ರೆಕಾರ್ಡ್ ಮಾಡಬೇಕು ಅಂತ ಗೊತ್ತಾಗದೆ ಇಡೀ ಸಮಯ ಅದನ್ನ ತಲೆ ಮೇಲೆ ಹಿಡ್ಕೊಂಡು ಓಡಾಡ್ಕೊಂಡು ಬಂದ್ಲು. ಅದರ ಫುಟೇಜ್ ನೋಡಿದ್ಮೇಲೆ ಅದನ್ನ ಎಡಿಟ್ ಮಾಡೋದು ಸಾಧ್ಯವೇ ಇಲ್ಲ ಅಂತ ಅನಿಸ್ಬಿಡ್ತು. ಆದ್ರೆ ನಾನು ಸ್ವಲ್ಪ ತಲೆ ಓಡಿಸಿ ಆ ವಿಡಿಯೋವನ್ನ ಟೈನಿ ಪ್ಲಾನೆಟ್ ವಿಡಿಯೋ ಆಗಿ ಮಾಡಿ ಚೆನ್ನಾಗಿ ಕಾಣೋ ಹಾಗೆ ಮಾಡ್ಬಿಟ್ಟೆ. ನಂತರ ನಾವೆಲ್ಲ ಅಲ್ಲಿ ಹಾಕಲಾಗಿದ್ದ ಸಣ್ಣ ಸಣ್ಣ ಅಂಗಡಿಗಳನ್ನ ನೋಡೋಣ ಅಂತ ಹೋದ್ವಿ. ಅಲ್ಲೆಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ತಾವೇ ಮಾಡಿದ ಹಲವಾರು ಕರಕುಶಲ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ರು. ಚಿಕ್ಕ ವಯಸ್ಸಿನಲ್ಲೇ ಇದನ್ನೆಲ್ಲ ಶುರು ಮಾಡಿರೋ ಅವರ ಪ್ರತಿಭೆ ಮತ್ತು ಉದ್ಯಮಶೀಲತೆ ಉಳಿದವರಿಗೂ ಒಂದು ಮಾದರಿಯಾಗ್ಲಿ ಅಂತ ಆಶಿಸ್ತೇನೆ. ಅದಾದ್ಮೇಲೆ ನಾವು ಅಲ್ಲೇ ಪಕ್ಕದಲ್ಲೇ ಇದ್ದ ಒಂದು ವೇದಿಕೆಯ ಬಳಿ ಹೋದ್ವಿ. ಅಲ್ಲಿ ಒಂದು ಕಾಲೇಜ್ ಹುಡುಗರ ಬ್ಯಾಂಡು ಸಂಗೀತ ಪ್ರದರ್ಶನ ನೀಡ್ತಾ ಇತ್ತು. ನಂಗೆ ಅವರ ಶೈಲಿ ಬಹಳ ಹಿಡಿಸ್ತು. ಹಾಗಾಗಿ ನಾವೆಲ್ಲ ಅಲ್ಲೇ ನಿಂತು ಅವರ ಪ್ರದರ್ಶನವನ್ನ ಎಂಜಾಯ್ ಮಾಡಿದ್ವಿ.
ఎందుకు పుట్టిందో పుట్టింది ఏమో నువ్వంటే ముచ్చట పుట్టిందే, పుడతాని నీ పిచ్చి పట్టింది, నీ పేరు పెట్టింది, వయ్యారం ఓని కట్టింది, గోరింట పెట్టింది, సామికి మొక్కలు కట్టిందే, చుట్టమల్లే చుట్టేస్తందే. All English, huh? Hand the glass, glass scotch, ice full of tear.
ಅದೇ ವೇಳೆ ನಮ್ಮ ಮಗಳು ಎಲ್ಲೋ ತಿರ್ಗಾಡ್ಕೊಂಡ್ ಬಂದು ಕುತೂಹಲದಿಂದ ನಂಗೆ ಫೇಸ್ ಪೇಂಟಿಂಗ್ ಮಾಡ್ಸು ಬಾ ಅಂತ ನಮ್ಮನ್ನೆಲ್ಲ ಎಳ್ಕೊಂಡೋದ್ಲು. ಫೇಸ್ ಪೇಂಟಿಂಗ್ ಅಂದ್ರೆ ಮುಖದ ಮೇಲೆ ಬಣ್ಣ ಬಣ್ಣದ ಚಿತ್ರಕಲೆ ಬಿಡಿಸೋದು. ಸರಿ, ಅದೂ ಒಂದು ಆಗ್ಲಿ ಅಂತ ನಾವು ಅವಳನ್ನ ಹಿಂಬಾಲಿಸಿದ್ವಿ. ನಾವು ಅಲ್ಲಿಗೆ ಬಂದಾಗ ಆಗ್ಲೇ ಹಲವಾರು ಮಕ್ಕಳು ತಮ್ಮ ಸರತಿಗಾಗಿ ಕಾಯ್ತಾ ನಿಂತಿದ್ರು. ಅವರಿಗೆಲ್ಲ ಬಣ್ಣ ಹಾಕ್ಲಿಕ್ಕೆ ಹಲವಾರು ಕಾಲೇಜಿನ ಮಕ್ಕಳು ಬಂದಿದ್ರು. ಕೆಲವರ ಮುಖಗಳ ಮೇಲಾಗ್ಲೇ ಬಣ್ಣ ಬಣ್ಣದ ಚಿತ್ತಾರ ಮೂಡಿದ್ವು.
ನನ್ನ ಮಗಳಿಗೆ ಮುಖದ ಮೇಲೆ ಏನ್ ಬರೀಬೇಕು ಅಂತ ಕೇಳಿದ್ರೆ, ನಂಗೆ ಬಣ್ಣ ಬಣ್ಣದ ಹೂಗಳು ಬೇಕು ಅಂತ ಕೇಳಿದ್ಲು. ಅದನ್ ಕೇಳಿ ಬಣ್ಣ ಹಾಕ್ತಾ ಇದ್ದ ಹುಡುಗಿಗೂ ಕೂಡ ತುಂಬಾ ಖುಷಿ ಆಯ್ತು ಅನ್ಸುತ್ತೆ. ಅವಳು ಸಾಕಷ್ಟು ಸಮಯ ತಗೊಂಡು ಒಂದು ಸುಂದರವಾದ ಹೂವಿನ ವಿನ್ಯಾಸವನ್ನ ಮಗಳ ಮುಖದ ಮೇಲೆ ಬಿಡಿಸಿದ್ಲು. ಅದು ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅದನ್ನ ನೋಡಿ ಮಗಳಿಗಿಂತ ನಾವೇ ಜಾಸ್ತಿ ಖುಷಿ ಪಟ್ವಿ. ನಿಧಾನವಾಗಿ ಕತ್ತಲಾಗ್ತಾ ಬರ್ತಾ ಇದ್ದದ್ರಿಂದ ನಾವೆಲ್ಲ ವಾಪಸ್ ಹೊರಡೋ ಮುಂಚೆ ಇಲ್ಲಿಗೆ ಬಂದಿದ್ರ ನೆನಪಿಗಾಗಿ ಕೆಲವು ಫೋಟೋಗಳನ್ನ ತೆಗೆಸ್ಕೊಂಡ್ವಿ. ಈ ತರಂಗ್ನಲ್ಲಿ ನಾವು ಸಾಕಷ್ಟು ಅದ್ಭುತವಾದ ಸಮಯವನ್ನ ಕಳೆದ್ವಿ. ಈ ಉತ್ಸವವನ್ನು ಯಶಸ್ವಿಯಾಗಿ ಆಯೋಜಿಸಿದ ತಂಡದ ಶ್ರಮ ನಿಜಕ್ಕೂ ಪ್ರಶಂಸನೀಯ. ಅವ್ರಿಗೆಲ್ಲ ನನ್ನ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು dr shiva ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.